ಮಡಿಕೇರಿಯ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಮೊಗೇರ ಪ್ರೀಮಿಯರ್ ಲೀಗ್ ಫುಟ್ಬಾಲ್ ಪಂದ್ಯಾಟಕ್ಕೆ ಚಾಲನೆ ನೀಡಲಾಯಿತು. ಪಾಲಿಬೆಟ್ಟ ಮೊಗೇರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮೊಗೇರ ಸಮುದಾಯದವರಿಗಾಗಿ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಮೊಗೇರ ಸಮಾಜದ ಜಿಲ್ಲಾ ಗೌರವ ಸಲಹೆಗಾರ ಹಾಗೂ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ನಿಕಟಪೂರ್ವ ಸದಸ್ಯ ಪಿಎಂ ರವಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯಲ್ಲಿ ಮೊಗೇರ ಸಮಾಜವು ಕ್ರೀಡೆಯಿಂದ ಸಂಘಟಿತವಾಗಿದ್ದು ಎಲ್ಲಾ ಕ್ಷೇತ್ರದಲ್ಲೂ ಗುರುತಿಸುವಂತಾಗಬೇಕು. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದು ಹೇಳಿದರು. ಫುಟ್ಬಾಲ್ ಕ್ರೀಡೆಯಲ್ಲಿ ಮೊಗೇರ ಜನಾಂಗದ ಅನೇಕ ಆಟಗಾರರು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿರುವುದು ಸಮಾಜಕ್ಕೆ ಹೆಮ್ಮೆ ಎಂದರು.
ಬಹುಶಃ ಕೊಡಗು ಜಿಲ್ಲೆಡೆ ಮೊಗೇರ ಜನಾಂಗದ ಸಂಘಟನೆ ಆಯ್ನನೆ ಕ್ರೀಡಾಕೂಟದ ಮುಖಾಂತರ ಅಂತ ಪಂಟ ತಪ್ಪಾಪುಜಿ. ಅಂಚಾದ ಮೊಗೇರ ಸಮಾಜ ಎರಡು ಸಾವಿರದ ಮೂಜನೇ ಇಸ್ವಿಡ್ ಮಲ್ತನೆಗೊಂಜಿ ಸಾರ್ಥಕ ಅಂದ್ ಪನ್ಪುನ ಒಂಜಿ ಪೆರ್ಮೆಂಕಿ ನಿತ ದಿನ ಒಂದುಂಡು. ನಮ್ಮ ಸಮಾಜದ ಸಂಘಟನೆ ಕ್ರೀಡಾಕೂಟದ ಮುಖಾಂತರ ಆಯಿಂಟಲ ಕೂಡ ನಮ್ಮ ಸಮುದಾಯ ಬೇತೆ ಬೇತೆ ಕ್ಷೇತ್ರಡಿನಿ ಮುಂಚೂಣಿಯಾತ್ ಉಳ್ಳೈನ ಅಂದ್ ಪನ್ನಾಗ ಒಂಜಿ ಚೂರು ಪೆರ್ಮೆ ಒಂದುಂಡು. ನಮ್ಮ ಸಮಾಜದ ಅಭಿವೃದ್ಧಿ ಆವಡ್ದಂಟ ಶಿಕ್ಷಣಗಳ ಕೂಡ ಹೆಚ್ಚು ಒತ್ತು ಕೊರ್ಪುನಂಚಿತ್ತಿನ ಕೆಲಸ ನಮ್ಮ ಸಮಾಜಲ ಕೂಡ ಮಲ್ತೊಂದುಂಡು. ಅಂಚಾದ ಕ್ರೀಡಾಕೂಟ ಒಂಜಿ ಭಾಗ ಆತಿತ್ತು ಸಮಾಜದ ಜನಾಂಗದ ಅಭಿವೃದ್ಧಿಗೆ ಬೋಡಾತ್ ಪ್ರತಿ ಒಂಜಿ ಯುವಕ ಯುವತಿಯರ್ಲ ಹೆಚ್ಚಿನ ಶ್ರಮ ವಹಿಸೋಡೊಂದು ಈ ಸಂದರ್ಭ ಪನ್ನೊಂದಿಲ್ಲ. ಆ ರೀತಿ ನಮ್ಮ ಸಂಘಟನೆ ಅವಡೊಂದು ಪಂಟ ನಮ್ಮ ಈ ಫುಟ್ಬಾಲ್ ಕ್ರೀಡೆ ಆ ರೀತಿ ಒರಿಯ ನಡೆದ ಒರಿಯ ಮುಟ ಚೆಂಡನ್ನು ಪಾಸ್ ಮಲ್ತದ ಗೋಲ್ ಮಲ್ಪ ಅವು ಪ್ರತಿ ಒರಿಯನ ಶ್ರಮದ ಮುಖಾಂತರ ಗೋಲಾತ್ ಪರಿವರ್ತನೆ ಆಪುಂಡು. ಅಂಚನೆ ಸಮಾಜದ ಸಂಘಟನೆ ಕೂಡ ಪ್ರತಿ ಒಂಜಿ ಜನಾಂಗದ ಪ್ರತಿ ಒರಿಯರ್ನ ಕೂಡ ಐಕೆ ಪಾಲ್ ಪಡೆಯಂಡ ಮಾತ್ರ ಸಮ ಮಾಂತ ಸಮುದಾಯ ಅಲ್ಲ ಇನ್ನು ಕ್ರೀಡಾಕೂಟ ಮಲ್ತೊಂದಿಪ್ಪು ನನ್ನ ಮತ್ತು ಒಂದಿಲ್ಲ. ಪ್ರತಿ ಒಂಜಿ ಸಮುದಾಯ ಇನ್ನು ಕ್ರೀಡಾಕೂಟದ ಮುಖಾಂತರ ಸಂಘಟನೆ ಆತಂಡೆ. ಅಂತ ನಮ್ಮ ಸಮಾಜ ಐಕೊಂಜಿ ಹೆಜ್ಜೆ ದುಂಬು ದೀತು ಇನಿ ಫುಟ್ಬಾಲ್ ಆತಿಪ್ಪು ಅಥವಾ ಕ್ರಿಕೆಟ್ ಆತಿಪ್ಪು ಅಥವಾ ಕಬಡ್ಡಿ ಆತಿಪ್ಪು ಬೇತೆ ಬೇತೆ ಕ್ರೀಡೆಯನ್ನು ನಮ್ಮ ಇನಿ ಮಲ್ತೊಂದು ಬತ್ತೊಂದಿಲ್ಲ. ನಮ್ಮ ಸಮುದಾಯ ತಗ್ಲಿ ಇನಿ ಕ್ರೀಡಾಕೂಟ ಐಟ್ಲ ಫುಟ್ಬಾಲ್ ಒಂಜಿ ಪಾಲಿಬೆಟ್ಟ ಅಮ್ಮತ್ತಿ ಆತಿಪ್ಪು ಅಥವಾ ನಮ್ಮ ಸುಂಟಿಕೊಪ್ಪ ಬಾಗಡ ಆತಿಪ್ಪು ಆಲ್ಗುಂದಡ ಆತಿಪ್ಪು ನಮ್ಮ ಸಮುದಾಯ ತಗ್ಲಿ ನೀ ರಾಜ್ಯ ರಾಜ್ಯ ಮಟ್ಟಟ್ ಪೋಂದುಲ್ಲೇರ್ದು ಮಲ್ಪನ ಕೂಡ ಹೆಮ್ಮೆದ ವಿಷಯ.
ಈ ಸಂದರ್ಭ ಮೊಗೇರ ಸಮಾಜದ ಜಿಲ್ಲಾಧ್ಯಕ್ಷ ಪಿಬಿ ಜನಾರ್ದನ್, ಹಿರಿಯ ಸದಸ್ಯ ಸೋಮಯ್ಯ ಹೆಬ್ಬೆಟಗೇರಿ, ಪತ್ರಕರ್ತ ಕುಡೇಕಲ್ ಸಂತೋಷ್, ಮೊಗೇರ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ವಿನೋದ್, ಕಾರ್ಯದರ್ಶಿ ಜನಾರ್ದನ್, ಸಮಾಜದ ಪ್ರಮುಖರಾದ ವಿಜಯ್, ದಿನೇಶ್ ಮತ್ತಿತರರು ಉಪಸ್ಥಿತರಿದ್ದರು.